News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್..ತಾಲೂಕು ಕಚೇರಿ ಆವರಣದಲ್ಲಿ ಆಚರಿಸಲಾದ ಮಹಾಂತ ಶಿವಯೋಗಿ ಸ್ವಾಮೀಜಿರವರ ಜನ್ಮದಿನದ ಆಚರಣೆಯ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಶಿವಯೋಗಿ ಸ್ವಾಮೀಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿ ಪೂಜೆಯನ್ನ ಸಲ್ಲಿಸಿ ಸ್ವಾಮೀಜಿರವರ ಜನ್ಮದಿನಾಚರಣೆಯ ಅಂಗವಾಗಿ ಮದ್ಯಪಾನ, ಧೂಮಪಾನ, ಮಾದಕ ವಸ್ತುಗಳ ವಿರುದ್ಧ ಜಾಥಾ, ಅಧಿಕಾರಿಗಳಿಂದ ಪ್ರತಿಜ್ಞಾವಿಧಿ ಹಾಗೂ ಬೀದಿ ನಾಟಕ ತಂಡದಿಂದ ಜಾನಪದ ಗೀತೆಗಳು ಹಾಗೂ ಬೀದಿ ನಾಟಕದ ಮುಖೇನ ಸಾರ್ವಜನಿಕರಲ್ಲಿ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ ತಹಶೀಲ್ದಾರ್ ಮಂಜುನಾಥ್. ತಾಲೂಕು ಕಚೇರಿಯಿಂದ ಮಧ್ಯ ಬಸ್ ಸ್ಟ್ಯಾಂಡ್ ವರೆಗೆ ಕಾಲ್ನಡ ಜಾಥಾದ ಮುಖೇನ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಮತ್ತು ಬೀದಿ ನಾಟಕದ ತಂಡದವರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು, ಪೊಲೀಸ್ ಅಧಿಕಾರಿಗಳು, ತಾಲೂಕಿನ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು, ಬೀದಿ ನಾಟಕದ ತಂಡದವರು ಹಾಜರಿದ್ದರು.
ಸೇವಾ ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಗೋಲಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಕುಲವೆನ್ನದ ಮನುಜ ಕುಲದ ಹೊಸಾಡ ಬರೆಯುತ್ತೇವ, ನೆಲದ ಆಡ ಬರೆಯುತ್ತೇವ, ನೆಲದ ಆಡಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ವಸ್ತು ತಂಬಾಕು ವಸ್ತುಗಳ ವ್ಯಸನ ಮುಕ್ತಗೊಳಿಸುವ ಪ್ರತಿಜ್ಞಾವಿಧಿ. ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳ ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು ಇದರಿಂದ ಮಾನವನ ದೇಹವಲ್ಲದೆ
ಮಾನವನ ದೇಹವಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ ಸಮಾಜ
ಮನಸ್ಸು ಮತ್ತು ಸ್ವಾಸ್ಥ್ಯ ಸಮಾಜ ಅನಾರೋ ಅನಾರೋಗ್ಯ ಪೀಡಿತವಾಗಿರುತ್ತು ಅನಾರೋಗ್ಯ ಪೀಡಿತವಾಗುತ್ತಿರುವುದು ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ.
ಅನಾರೋಗ್ಯ ಪೀಡಿತವಾಗುತ್ತಿರುವುದು ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ.
ಇದರಿಂದ ಮಾನವನ ಆರ್ಥಿಕ
ಇದರಿಂದ ಮಾನವನ ಆರ್ಥಿಕ ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ.
ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪೂಜ್ಯ ಶ್ರೀ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ
ಆದ್ದರಿಂದ ಪೂಜ್ಯ ಶ್ರೀ ಡಾಕ್ಟರ್ ಮಹಾಂತ ಯೋಗಿ ಸ್ವಾಮೀಜಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಹಾಗೂ ನನ್ನ ನೆರೆಹೊರೆಯವರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಈ ಬಗ್ಗೆ ತಿಳುವಳಿಕೆ ನೀಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ.
ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಹಾಗೂ ನನ್ನ ನೆರೆಹೊರೆಯವರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಈ ಬಗ್ಗೆ ತಿಳುವಳಿಕೆ ನೀಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ.
ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಿಂದ ಆಗಸ್ಟ್ ಒಂದರಂದು ಶ್ರೀ ಮಹಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮ ದಿನೋತ್ಸವವನ್ನು ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆಕ್ಚುಲಿ ನನಗೂ ಗೊತ್ತಿರಲಿಲ್ಲ. ನಾನು ಜಸ್ಟ್ ನಿನ್ನೆ ಹಿಸ್ಟ್ರಿ ನೋಡಿ ಎರಡು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ನಾವು ಆಚರಣೆ ಮಾಡಿದ್ರು ಕೂಡ ಈ ಹಿಸ್ಟ್ರಿ ಗೊತ್ತಿರ್ಲಿಲ್ಲ. ನಾನು ಸುಮ್ಮನೆ ನಿನ್ನೆ ನೈಟ್ ಸರ್ಚ್ ಮಾಡ್ತಿರ್ಬೇಕಾದ್ರೆ ವಿಷಯ ಗೊತ್ತಾಯ್ತು. ಮಹಾಂತ ಡಾಕ್ಟರ್ ಮಹಾಂತ ಶಿವಯೋಗಿಗಳಿಗೂ ಹಾಗೂ ವ್ಯಸನ ಮುಕ್ತ ದಿನ ಆಚರಣೆ ಮಾಡೋದಕ್ಕೂ ಏನು ಒಂದು ಸಂಬಂಧ ಇದೆ ಅಂತ. ಆ, ಏನು ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆಗಸ್ಟ್ ಒಂದರಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಇಪ್ಪರ್ಗಿ ಗ್ರಾಮದಲ್ಲಿ ಹುಟ್ಟಿದಂತಹ ಶಿವಯೋಗಿಗಳು ವಿರಕ್ತ ಮಠದಲ್ಲಿ ಬಾಲ್ ಬಾಲ್ಯ ಅಭ್ಯಾಸದ ಒಂದು ಏನು ಸಂಸ್ಕೃತ ಅಭ್ಯಾಸ ಹಾಗೂ ಜಂಗಮ ಸಂಪ್ರದಾಯದಂತೆ ದೀಕ್ಷೆಯನ್ನು ಪಡೆದು ಜಂಗಮ ಸಂಪ್ರದಾಯದಂತೆ ಮನೆ ಮನೆಗೆಲ್ಲ ಭಿಕ್ಷೆ ಹೋಗ ಹೋಗುವಂತ ಸಂದರ್ಭದಲ್ಲಿ ಒಂದು ಹರಿಜನ್ ಕೇರಿಯಲ್ಲಿ, ದಲಿತ ಕೇರಿಯಲ್ಲಿ ಒಂದು ಪ್ರಸಂಗ ನೋಡ್ತಾರೆ. ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ಕುಡಿದು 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 ಸತ್ತೋಗಿರ್ತಾನೆ. ಹೆಂಡತಿ ಮಕ್ಕಳು ಉಪವಾಸ, ಅಂದ್ರೆ ಅವಲಂಬಿತ ಸತ್ತೋದ್ರೆ ಹೆಂಡತಿ ಮಕ್ಕಳು ಉಪವಾಸ ಇದ್ದು.
ಜೊತೆಗೆ ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮ ಇದೆ.
ಮದ್ಯ ವ್ಯಸನ ಮುಕ್ತ ದಿನಾಚರಣೆ ಕೂಡ ನಾವು ಆಚರಣೆ ಮಾಡಬೇಕು ಅಂತಿದ್ದೀವಿ. ಅದೇ ಥರ ಸರ್ಕಾರದಂತ ನಿರ್ದೇಶನ ಆಗಿರೋ ರೀತಿಯ ಈ ದಿನ ನಮ್ಮ ತಾಲೂಕು ಕಚೇರಿಯಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಮಕ್ಷಮದಲ್ಲಿ, ನಮ್ಮ ಸಿಬ್ಬಂದಿ ವರ್ಗದ ಸಮಕ್ಷಮದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿ ಪೂಜೆಯನ್ನು ಸಲ್ಲಿಸಿ ಅವರ ಸಮಕ್ಷಮದಲ್ಲಿ ವ್ಯಸನ ಮುಕ್ತ ದಿನಾಚರಣೆ ಆಚರಣೆ ಮಾಡುವ ನಿಟ್ಟಿನಲ್ಲಿ ಈ ದಿನ ನಮ್ಮ ತಹಶೀಲ್ದಾರ್ ಸಾಹೇಬರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಸೊ ಹಾಗಾಗಿ ನಮ್ಮೆಲ್ಲರ ಕರೆಗೆ ಹೋಗುವಂಥ ತಹಶೀಲ್ದಾರ್ ಸಾಹೇಬರು ಬಂದಿದ್ದಾರೆ, ಇವರು ಸಾಹೇಬರು ಮೇಡಮ್ ಮೇಡಮ್ ಅವರು ಬಂದಿದ್ದಾರೆ, ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಕಾರ್ಯಕ್ರಮದ ಕುರಿತು ನಮ್ಮ ತಹಶೀಲ್ದಾರ್ ಸಾಹೇಬರು ಎರಡು ಮಾತಾಡಬೇಕು ಅಂತ ಕೇಳ್ತೀನಿ.
ಕುಡ್ದೆ ಕುಡ್ದಾನ ಇವನು ಬಡ್ಡಿ ಅಂತೆ ಸಾಲ ತಂದು ಕುಡ್ದೆ ಕುಡ್ದಾನ. ಅದೇನು ಅಂದ್ರೆ ಬ್ರಾಂಡಿ ಅಂಗಡಿಗಳು ತಕೊಂತಾನ. ನಾ ಹೆಂಗ ಮಾಡಲು ಸಂಸಾರ, ಬಾಳ ಮಕ್ಕಳಂದೆ ನಂಗೆ ಬ್ಯಾಸರ. ಯವ್ವ ಹೆಂಗೆಂಗೆ ಮಾಡಲು ಸಂಸಾರ, ಬಾಳ ಮಕ್ಕಳಂದೆ ನನಗೆ ಬ್ಯಾಸರ. ಹೆಣ್ಣಾಗ್ಲಿ ಗಂಡ ಸಾಕವ, ಸರಿಯಾದ ಶಿಕ್ಷಣವ ಕೊಡಿಸಬೇಕವ. ಮುದ್ದಾದ ಒಂದೇ ಮಗು ನಮ್ಗೆ ಬೇಕವ, ಡಾಕ್ಟರ್ ಹೇಳಿದ ಮಾತು ಕೇಳಲಿಲ್ಲವ. ಮುದ್ದಾದ ಒಂದೇ ಮಗು ನಮ್ಗೆ ಬೇಕವ, ಡಾಕ್ಟರ್ ಹೇಳಿದ ಮಾತು ಕೇಳಲಿಲ್ಲವ.
ಏನ್ ಮಾಡ್ತಾ ಒಳಗೆ ಅಂದೆ?
ಅದೇ ನಿನಗಂತೂ ಬದುಕಿಲ್ಲ, ಬಾಳೆವಿಲ್ಲ, ಎಂಟ್ರು ಮಕ್ಳು ಚಿಂತೆ ಇಲ್ಲ. ಬೆಳಗ್ಗೆ ಬೆಳಗ್ಗೆನೆ ಎದ್ದು ಹಾಳಾಸ್ಕೆ ಮೇಲೆ ಕುಡಿಯಕ್ ಹೋಗಿದ್ಯಾ? ನಾನಂತೂ ನಿನ್ನನ್ ಕಟ್ಕೊಂಡಿದ್ ತಪ್ಪಿ ಮತ್ ಕೂಳ್ ಬೇಸಕ್ ಬೇಕಲ್ಲಪ್ಪ, ಅದಕ್ಕೆ ರೊಟ್ಟಿ ಬಡಿತಿದ್ದೆ.
ಏ ನನಗೆ ನನಗೆ ಮಂಚ ಎಲ್ಲ ಇರ್ತೈತೆ ನೀವು. ಅದೇನಾರ ಆಗ್ಲಿ ಕಣ, ನಾನು ಇಷ್ಟು ದೊಡ್ಡ ಏನಕ್ಕೋಸ್ಕರ ಮನೆ ಬಂದೆ ಹುಡುಕಿ ಅಂತಂದ್ರೆ,
ಯಾ ದನಂದಾರಿ ಕೆಲ್ಸಕ್ ಬಂದಿದ್ಯಪ್ಪ?
ಏ ಏನಿಲ್ಲ ಕಣ, ನೋಡಿ ಅಪರೂಪಕ್ಕೆ ನನ್ನ ಸ್ನೇಹಿತ ಒಬ್ಬನು ಸಿಕ್ಬಿಟ್ಟಿದ್ದಾನೆ. ಅವನು ನೈಂಟಿ ಎಣ್ಣೆ ಹೊಡಿಸ್ಕೊಂಡು ನಮ್ಮನೆ ಕರ್ಕೊಂಡ್ ಬರ್ಬೇಕು. ಅದಕ್ಕೆ ನನಗೆ ಏನ್ ಬೇಕಾಗಿತ್ತು ಅಂದ್ರೆ,
ಏನ್ ಬೇಕಪ್ಪ, ಏನ್ ಬೇಕಾಯ್ತು ಅಂತ?
ಏ ಏನಿಲ್ಲ, ಒಂದು ಮೂವತ್ತು ರೂಪಾಯಿ ಸಾಲ್ಟಾಗಿತ್ತು, ಮೂವತ್ತು ರೂಪಾಯಿ ಕೊಟ್ಟಿ.
ಹಾ, ಮೂವತ್ ರೂಪಾಯಿ, ಮೂವತ್ ರೂಪಾಯಿ
ಹಾ ಹಾ ಮೂವತ್ತು ರೂಪಾಯಿ.
ಒಂದಿಷ್ಟು ಬೆಂಕಿ ಹಾಕ. ಇಲ್ಲ ವಾರವೆಲ್ಲ ಕೆಲ್ಸಕ್ ಹೋಗಿ ಮನೆಗ್ ಒಂದ್ ರೂಪಾಯಿ ರೊಕ್ಕ ತಂದ್ಕೊಟ್ಟಿಲ್ಲ, ಆ ಮಗಿ ಫೀಸ್ ಕಟ್ಟಿಲ್ಲ, ಓದೋದ್ ಹೆಂಗಪ್ಪ, ಸಂಘ ಕಟ್ಟೋದ್ ಹೆಂಗಪ್ಪ, ಮಂತನ ಮಾಡೋದ್ ಹೆಂಗಪ್ಪ ಅಂತ ನಾನ್ ಗೊಳೆ ಅಂತಿದ್ರೆ ಮೂವತ್ ರೂಪಾಯಿ ಕುಡಿಯಕ್ ರೊಕ್ಕ ಕೇಳ್ತಿದ್ಯಲ್ಲ, ನಿನ್ ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ?
ಏ
ಹಾ
ಬಿಡ, ಎಂದರ ಬಂದು ಹಾಕುತ್ತೆ.
ಆ ಹೌದೌದು, ಬಾಳ ಓದಿಸ್ತೀಯ. ನೀನಂತೂ ನೆಟ್ಟಗ್ ಓದ್ಲಿಲ್ಲ, ಬರೀಲಿಲ್ಲ, ಒಂದ್ ದಂಧೆ ಮಾಡ್ಲಿಲ್ಲ. ನಿನ್ ಮಗನ ನಿನ್ನ ನೋಡಿ ನೋಡಿ ಹಂಗೆ ಕುಡ್ಕ ಆಗ್ಬೇಕಲ್ಲ.
ಲೇ.
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.